ಸಿಎಂ ಸಿದ್ದರಾಮಯ್ಯ ಅವರಿಗೆ ಶಾಕ್ ಕೊಟ್ಟ ಗಣಿ ರೆಡ್ಡಿ ಕಾರ್, ಕ್ಷಣಾರ್ಧದಲ್ಲೇ ತಪ್ಪಿದ ಭಾರಿ ಅನಾಹುತ. ಸಿಎಂ ಕಾನ್ವೆ ವಿರುದ್ಧ ನುಗ್ಗಿದ ಜನಾರ್ದನ ರೆಡ್ಡಿ ಕಾರ್. ಕೊಪ್ಪಳ ಜಿಲ್ಲೆ ಗಂಗಾವತಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಝೀರೋ ಟ್ರಾಫಿಕ್ ಕಾನ್ವೆ ವಿರುದ್ಧ ದಿಕ್ಕಿನಲ್ಲಿ ಇನ್ನು ರೆಡ್ಡಿ ಕಾರ್ ಸಂಚಾರವನ್ನ ಮಾಡಿದೆ. ಮಾಜಿ ಸಚಿವ ಹಾಗೂ ಶಾಸಕ ಜನಾರ್ದನ ರೆಡ್ಡಿ ಇದ್ದಂತಹ ಕಾರ್ ಅದು. ಕೇವಲ ಇಪ್ಪತ್ತು ನಲವತ್ತು ಸೆಕೆಂಡ್ ವ್ಯತ್ಯಾಸ ಆಗಿದ್ರೆ ವಾಹನಗಳು ನಜ್ಜುಗುಜ್ಜಾಗ್ತಾ ಇತ್ತು. ಸ್ವತಃ ರೆಡ್ಡಿ ಅವರಿದ್ದಂತಹ ಕಾರು ಸಿಎಂ ಬೆಂಗಾವಲು ವಾಹನ ಡ್ಯಾಮೇಜ್ ಆಗ್ತಾ ಇತ್ತು. ರಾಯಚೂರು ಕಾರ್ಯಕ್ರಮವನ್ನ ಮುಗಿಸ್ಕೊಂಡು ಬರ್ತಾ ಇದ್ರು ಸಿಎಂ ಸಿದ್ದರಾಮಯ್ಯ ಅವರು. ಕಾನ್ವೆ ವಿರುದ್ಧ ದಿಕ್ಕಿನಲ್ಲಿ ರೆಡ್ಡಿ ಮತ್ತವರ ಮೂರು ವಾಹನ ಹೋಗಿದೆ ನೋಡಿ. ಒನ್ ವೇ ರಸ್ತೆಯಲ್ಲೇ ನುಗ್ಗಿರುವಂತದ್ದು ಮೂರು ವಾಹನಗಳು ಒಂದೇ ರಸ್ತೆಯಲ್ಲಿ ನುಗ್ಗಿರುವಂತದ್ದು, ಒನ್ ವೇ ರಸ್ತೆಯಲ್ಲಿ ನುಗ್ಗಿರುತ್ತೆ ಮೂರು ವಾಹನಗಳು. ಡಿವೈಡರ್ ಮೇಲೆ ನುಗ್ಗಿಸಿಕೊಂಡು ಹೋಗಿರುತ್ತೆ ವಾಹನಗಳು. ಇದನ್ನ ಕಂಡು ಜನರೇ ಬೆಚ್ಚಿ ಹೋಗಿದ್ದಾರೆ. ಡಿವೈಡರ್ ದಾಟಿ ಒನ್ ವೇ ವಿರುದ್ಧ ದಿಕ್ಕಿನ ಕಡೆಗೆ ರೆಡ್ಡಿ ವಾಹನ ಕಟ್ಟಾಗಿದೆ. ಕೇವಲ ಇಪ್ಪತ್ತರಿಂದ ನಲವತ್ತು ಸೆಕೆಂಡ್ ಅಷ್ಟೇ ತಡವಾಗಿದ್ರು ಕೂಡ ದೊಡ್ಡ ದುರಂತ ಆಗ್ತಾ ಇತ್ತು ಆ ಒಂದು ಪ್ಲೇಸ್ ನಲ್ಲಿ. ಇತಿಹಾಸದಲ್ಲಿ ಶಾಶ್ವತವಾಗಿ ಉಳಿತಾ ಇತ್ತು ಭಾನುವಾರದ ಇವತ್ತಿನ ಒಂದು ಘಟನೆ.
ಪೊಲೀಸರು ತಗೊಂಡ್ರ ಪೊಲೀಸರು ಕೈ ತಗೊಂತಾರ. ಏ ಅಡ್ಡ ಪಡ್ಡ ಹೋಗ್ಬೇಡ್ರೋ ಮಾರ, ಹೊಡ್ಕೊಂಡು ಹೋಗ್ಬಿಟ್ರ ಆಮೇಲೆ.
ಚಡಾಯ ಚಡಾಯ.
ಏ ಗಾಡಿ ಆಯೋ. ಪೊಲೀಸರು ತಗೊಂಡ್ರ ಪೊಲೀಸರು ಕೈ ತಗೊಂತಾರ. ಏ ಅಡ್ಡ ಪಡ್ಡ ಹೋಗ್ಬೇಡ್ರೋ ಮಾರ, ಹೊಡ್ಕೊಂಡು ಹೋಗ್ಬಿಟ್ರ ಆಮೇಲೆ.
ಯಪ್ಪ.
चढ़ाया चढ़ाया। ये गाड़ी आयो।